ಕಾಂಗ್ರೆಸ್ ಪಕ್ಷ ಬಿಹಾರದಲ್ಲಿ ಏನು ಈ ವೋಟ್ ಚೋರಿಯಿಂದ ಸೋತಿದೀವಿ ಅಂತ ಜನ ಎಲ್ಲ ಬಹಳ ದುಃಖ ತಪ್ತಲಿದ್ದಾರೆ. ಬಂಧುಗಳೇ, ತಮ್ಮ ಮೂಲಕ ನಾನು ಹೇಳಕ್ ಇಚ್ಛೆ ಪಡ್ತೇನೆ, ನಾವು ಬಿಹಾರದಲ್ಲಿ ಈ ವೋಟ್ ಚೋರಿಯಿಂದ ಷಡ್ಯಂತರದಿಂದ ಸೋತಿದ್ದೀವಿ ಹೊರತು ನಾವು ಸತ್ತಿಲ್ಲ. ಈ ಹೋರಾಟವನ್ನು ಮುಂದುವರಿಸ್ತೀವಿ, ಮತ್ತೆ ಕೇಂದ್ರದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತಂದೆ ತರ್ತೀವಿ ಅಂತ ತಮ್ಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೇನೆ. ಬಂಧುಗಳೇ, ಮೋದಿ ಅವರು ಬಂದ ತಕ್ಷಣ ಸಂವಿಧಾನಕ್ಕೆ ಕೈ ಮುಗಿದು ನಾನು ಸಂವಿಧಾನವನ್ನು ಉಳಿಸ್ತೀನಿ ಅಂತ.
ಗಾಂಧಿ ಅವರನ್ನ ಗೋಡ್ಸೆ ಕೊಂದ್ರಲ್ಲ, ಕಾಲಕ್ಕೆ ಬಿದ್ದು, ಅದೇ ರೀತಿ ಸಂವಿಧಾನವನ್ನು ಕೂಡ ಇವಾಗ ಕೊಲ್ಲಲಿಕ್ಕೆ ಹೊರಟಿದ್ದಾರೆ ಮೋದಿ ಅವರು ಮತ್ತೆ ಅಮಿತ್ ಶಾ ಅವರು. ರಾಜ್ಯವನ್ನ, ರಾಷ್ಟ್ರವನ್ನ ಯಾವುದಾದ್ರೂ ರಾಜ್ಯದಲ್ಲೂ ಕೂಡ ಎಲೆಕ್ಷನ್ ಮಾಡೋ ಸಂದರ್ಭದಲ್ಲಿ ಒಂದು ಎಜುಕೇಶನ್ ಬಗ್ಗೆ, ಒಬ್ಬ ಬಡತನದ ಬಗ್ಗೆ ಅಥವಾ ಹಸಿವಿನ ಬಗ್ಗೆ, ಯಾವುದೇ ಆರೋಗ್ಯದ ಬಗ್ಗೆ ಯಾವುದೇ ತರದ ಎಲೆಕ್ಷನ್ ವಿಚಾರಗಳಿರೋದಿಲ್ಲ ಅವ್ರದ್ದು. ಒಂದು ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಬಡತನವನ್ನ ಕುಗ್ಗಿಸುವ ರೀತಿಯಲ್ಲಿ ಅವರವರ ಮಧ್ಯೆ ಬೆಂಕಿಯನ್ನು ಹಚ್ಚುವಂತ ಕೆಲಸ ಮಾಡ ಮಾಡಿ ಎಲೆಕ್ಷನ್ ಗೆಲ್ತಾ ಇದ್ದಾರೆ. ಮಹದೇವಪುರದಲ್ಲಿ ಒಂದು ಲಕ್ಷ ಓಟನ್ನ ಕದ್ದು ನಮ್ಮ ಮಹದೇವಪುರ ಬೆಂಗಳೂರು ಸೆಂಟ್ರಲ್ ಎಂ ಪಿಯನ್ನ ಸೋಲ್ಸಿದ್ರು. ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಓಟ್ ಚೋರಿ ಬೆಂಗಳೂರಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ನಡೆದಿದೆ. ಅವರು ಓಟ್ ಚೋರಿಯಿಂದ ಮಾಡಿ ನಾವು ನೂರ ಮೂವತ್ತಾರು ಸೀಟನ್ನ ಗೆದ್ದಿದ್ದೀವಿ. ಏನಾದ್ರೂ ಕೂಡ ಧೈರ್ಯದಿಂದ ಬಿಜೆಪಿ ಅವರು ಮತ್ತೆ ಮೋದಿ ಅವರು ಕರ್ನಾಟಕದಲ್ಲಿ ಏನಾದ್ರು ಸರಿಯಾದ ಚುನಾವಣೆ ನಡೆದಿದ್ರೆ ನೂರ ಐವತ್ತಕ್ಕೂ ಹೆಚ್ಚು ಸೀಟನ್ನ ಕಾಂಗ್ರೆಸ್ ಪಕ್ಷ ಗೆಲ್ತಾ ಇತ್ತು. ಅವರು ಮಂಡಿ ಊರಿಗೆ ಕೂರುವಂತ ಸಂದರ್ಭ ಕರ್ನಾಟಕದಲ್ಲಿ ಆಗ್ತಿತ್ತು ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಅವ್ರು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದ ಎದುರು ಎದುರಾಳಿಯಾಗಿ ಕೆಲಸವನ್ನು ಮಾಡಕ್ ಆಗ್ತಾ ಇಲ್ಲ. ಒಂದು ಅವ್ರಿಗೆ ಬೇಕಾಗಿರುವಂತದ್ದು ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ಗೆ ಹೋರಾಟ ಮಾಡೋ ಸಂದರ್ಭದಲ್ಲಿ ಬಿಹಾರದಲ್ಲಿ ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದ ಸಂದರ್ಭದಲ್ಲಿ ಅವ್ರು ಹೋಗುವಂತದ್ದು ಬಡತನದ ಜನರಿಗೆ, ಬಡವರಿಗೆ ಹತ್ತು ಸಾವಿರ ರೂಪಾಯಿಯನ್ನ ಕೊಡ್ತೀವಿ ಅಂತ ಸರ್ಕಾರದಿಂದ ಹಾಕ್ತಾರೆ. ಇದೇ ನಮ್ಮ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನ ಹಾಕಿದ ಸಂದರ್ಭದಲ್ಲಿ ಇದು ಸರಿ ಇಲ್ಲ, ಇದು ತಪ್ಪು, ರಾಜ್ಯವನ್ನ ದಿವಾಳಿ ಮಾಡ್ತಾರೆ ಅಂತ ಹೇಳಿದಂತ ಬಿಜೆಪಿ ನಾಯಕರು ಈಗ ಮನೆಯಲ್ಲಿ ಮೂಲೆಯಲ್ಲಿ ಮಲಗಿದ್ದಾರೆ. ಯಾಕೆಂದ್ರೆ ಮೋದಿ ಮತ್ತೆ ಅಮಿತ್ ಶಾ ಅವರು ಇದೇ ರೀತಿ ಅದನ್ನೇ ಕಾಪಿ ಮಾಡಿ ಬಿಹಾರದಲ್ಲಾಗಿರ್ಬೋದು, ಮಹಾರಾಷ್ಟ್ರದಲ್ಲಾಗಿರ್ಬೋದು, ಮಧ್ಯಪ್ರದೇಶದಲ್ಲಾಗಿರ್ಬೋದು. ಬಿಹಾರದಲ್ಲಿ ಬಂಧುಗಳೇ ಒಂದು ಸಲ ಹತ್ತು ಸಾವಿರ ಹಾಕಿದರೆ ಹೊರತು ಅವರು ಅಲ್ಲೂ ಕೂಡ ಮಂಕು ಬೂದಿಯನ್ನು ಎಸ್ತಾರೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದಲ್ಲಿ ಅವರ ಗ್ಯಾರಂಟಿಗಳು ಆಲ್ರೆಡಿ ಫೇಲ್ ಆಗಿದೆ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಮಾತ್ರ ಸರಿಯಾದ ರೀತಿಯಲ್ಲಿ ಡೈರೆಕ್ಟ್ ಅಕೌಂಟ್ಗೆ ಹೋಗುವ ರೀತಿಯಲ್ಲಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಸಹಾಯ ಆಗೋ ರೀತಿಯಲ್ಲಿ ಏನಾದರೂ ಒಂದು ಯೋಜನೆ ತಂದಿದ್ರೆ ಕರ್ನಾಟಕ ಮಾತ್ರ, ಕಾಂಗ್ರೆಸ್ ಪಕ್ಷ ಮಾತ್ರ. ಬಂಧುಗಳೇ, ಅವರು ಎಲೆಕ್ಷನ್ ಗೆದ್ದಿರುವಂತದ್ದು ಬಿಹಾರದಲ್ಲಿ ನೋಡಿ. ಬಿಹಾರದ ಎಲೆಕ್ಷನ್ ರಿಸಲ್ಟ್ ನೋಡ್ಬೇಕಾದ್ರೆ ನಮ್ಗೆ ಹೃದಯ ಕುಲ್ಕಿ ಬರ್ತಾ ಇತ್ತು. ಯಾಕಂದ್ರೆ ಆ ರೀತಿ ಹೋರಾಟವನ್ನ ನಾವು ಮಾಡಿದ್ವಿ. ರಾಹುಲ್ ಗಾಂಧಿ ಅವರು ಯಾವ ರೀತಿ ರ್ಯಾಲಿಯನ್ನ ಮಾಡಿದ್ರು, ಯಾವ ರೀತಿ ಯುವಕರು ಅವ್ರ ಹಿಂದೆ ಬಂದಿದ್ರು, ಮತ್ತೆ ಓಟನ್ನ ಅರವತ್ತೈದು ಲಕ್ಷ ಓಟನ್ನ ಡಿಲೀಟ್ ಮಾಡಿದ್ದಾರೆ ಅಂತ ಮುಂಚೆನೆ ರಾಹುಲ್ ಗಾಂಧಿ ಅವರು ಬಿಹಾರದಲ್ಲಿ ಹೇಳಿದ್ರು. ಅಂದ್ರೆ ಓಟು ಡಿಲೀಟ್ ಮಾಡಿದ್ರದಲ್ದೇ ಕೂಡ ಅವ್ರಿಗೆ ಬೇಕಾದ ರೀತಿಯಲ್ಲಿ ಬಿಜೆಪಿಗೆ ಸರಿಯಾದ ರೀತಿಯಲ್ಲಿ ಚುನಾವಣಾ ಆಯುಕ್ತರು ಬಿಜೆಪಿ ಆಯುಕ್ತರ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅವರು ಒಬ್ಬ ಬೂತ್ ಏಜೆಂಟ್ ಆಗಿದ್ದಾರೆ, ಬಿಜೆಪಿಯ ಬೂತ್ ಏಜೆಂಟ್. ಅಥವಾ ಏನ್ ಹೇಳ್ತಾರೆ ಪೇಜ್ ಪ್ರಮುಖ ಅಂತ, ಬಿಜೆಪಿಯ ಪೇಜ್ ಪ್ರಮುಖ ಯಾರು ಅಂತ ಅಂದ್ರೆ ಈ ಒಂದು ಜ್ಞಾನೇಶ್ ಕುಮಾರ್ ಅವರು. ಯಾರದು? ಈ ಒಂದು ಚುನಾವಣಾ ಆಯೋಗದ ರಾಷ್ಟ್ರೀಯ ಚೇರ್ಮನ್ ಆದಂತ ಚೇರ್ಮನ್ ಬಿಜೆಪಿ ಅವರು ಹೋಗ್ತಾ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿ ಯಾವ ರೀತಿ ಹೇಳುತ್ತೆ, ಯಾವ ಡೇಟ್ಗೆ ಎಲೆಕ್ಷನ್ ಮಾಡಬೇಕು, ಯಾವ ದಿನ ಯಾವ ಬೂತ್ಗೆ ಯಾವ ಅಧಿಕಾರಿಗಳನ್ನ ಹಾಕ್ಬೇಕು, ಆ ರೀತಿಯಲ್ಲಿ ಷಡ್ಯಂತ್ರವನ್ನ ಮಾಡಿ ಬಿ ಆರ್ ಅವನ್ನ ಗೆದ್ದಿದ್ದೀರಾ. ನೋಡಿ, ಕಾಂಗ್ರೆಸ್ ಪಕ್ಷಕ್ಕೆ ಹೋರಾಟ ಏನು ಮೊದಲಿಂದಲ್ಲ, ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಹಿಡಿದು ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳು ಕೂಡ ಹೋರಾಟವನ್ನ ಮಾಡಿ ಎಲೆಕ್ಷನ್ ಮಾಡಿದೀವಿ ಹೊರತು ಎಲ್ಲೂ ಕೂಡ ಷಡ್ಯಂತ್ರವನ್ನ ಮಾಡಿ ಎಲೆಕ್ಷನ್ ಮಾಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷ ಶೇಷನ್ ಅವರನ್ನ ಚೇರ್ಮನ್ ಆಗಿ ಇ ಸಿ ಐನ ಚೇರ್ಮನ್ ಆಗಿ ಇಟ್ಟಿದ್ರು. ಶೇಷನ್ ಅವರು ಎಲೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಎಂ ಎಲ್ ಎ ಕ್ಯಾಂಡಿಡೇಟ್ಗಳಲ್ಲಿ ಎದುರ್ತಾ ಇದ್ರಂತೆ. ಅಂದ್ರೆ ಕಾಂಗ್ರೆಸ್ ಪಕ್ಷದ ಯಾವುದೇ ನಾಯಕರುಗಳು ಕೂಡ ಷಡ್ಯಂತ್ರವನ್ನ ಮಾಡಿ ಎಲೆಕ್ಷನ್ ಮಾಡ್ತಾ ಇರಲಿಲ್ಲ. ಒಬ್ಬ ದಕ್ಷ ಅಧಿಕಾರಿಯನ್ನ ಅಲ್ಲಿ ಕೂರಿಸಿ ಸರಿಯಾದ ರೀತಿಯಲ್ಲಿ ಸಂವಿಧಾನ ಉಳಿಯುವ ರೀತಿಯಲ್ಲಿ ಕೆಲಸ ಆಗ್ಬೇಕು, ಅದೇ ರೀತಿ ಕೆಲಸವನ್ನ ಮಾಡಬೇಕು, ಚುನಾವಣೆ ಕೂಡ ಅದೇ ರೀತಿ ಆಗ್ಬೇಕು ಅಂತ ಮಾಡುವಂತದ್ದು ಕಾಂಗ್ರೆಸ್ ಪಕ್ಷದ ಇತಿಹಾಸ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳು ಕೂಡ ಸಂವಿಧಾನದ ಪರವಾಗಿ, ಸಂವಿಧಾನ ಉಳುವಿಕೆಗಾಗಿ ಕೆಲಸವನ್ನ ಮಾಡುತ್ತೆ. ರಾಜ್ಯದಲ್ಲೂ ಕೂಡ ಎಲೆಕ್ಷನ್ ಮಾಡುವ ಸಂದರ್ಭದಲ್ಲಿ ಏನು ಈ ಇ ವಿ ಎಂ ಇದೆ, ಇ ವಿ ಎಂ ಅನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರು ಲೋಕಸಭಾ ಏನು ಲೋಕಲ್ ಬಾಡಿ ಎಲೆಕ್ಷನ್ಗಳಲ್ಲಿ ನಾವು ಬ್ಯಾಲೆಟ್ ಅನ್ನ ತರ್ತೀವಿ ಅಂತ ಸ್ವಾಗತಾರ್ಹವನ್ನ ಅವ್ರ ಪ್ರೆಸ್ ಮೀಟ್ ಮುಖಾಂತರ ಮಾಡಿದ್ದಾರೆ. ಯುವ ಕಾಂಗ್ರೆಸ್ ಅವರಿಗೆ ಧನ್ಯವಾದವನ್ನು ಹೇಳುತ್ತೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ರಾಜ್ಯದ ನಾಯಕರುಗಳು ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಯಾವ ರೀತಿಯನ್ನು ಹೋರಾಟವನ್ನ ಮಾಡ್ತಾರೆ, ಯಾವ ರೀತಿ ಸರಿಯಾದ ಸಂವಿಧಾನದ ಈ ಆಶಯಗಳಲ್ಲಿ ಕೆಲಸವನ್ನ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಸಣ್ಣ ಉದಾಹರಣೆ, ರಾಜ್ಯದಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಬ್ಯಾಲೆಟ್ ಪೇಪರ್ ಅನ್ನ ನಾವು ತರ್ತಾ ಇದ್ದೇವೆ. ಅಂದ್ರೆ ಕಾಂಗ್ರೆಸ್ ಪಕ್ಷ ಯುವಕರಿಗೆ, ವಿದ್ಯಾವಂತರಿಗೆ, ಯಾವುದೇ ಆರೋಗ್ಯ ಸಮಸ್ಯೆ ಇರುವಂತವರಿಗೆ ಸರಿಯಾದ ರೀತಿಯಲ್ಲಿ ಹಸಿವು ನೀಗಿಸುವಂತ ಕೆಲಸವನ್ನ ಮಾಡುತ್ತೇವೆ. ಬೆಂಗಳೂರಲ್ಲಿ ಒಂದು ಸಣ್ಣ ಗುಡ್ಡಿ ಗುಂಡಿ ಬಿದ್ರೂ ಕೂಡ ರಾಷ್ಟ್ರಾದ್ಯಂತ ನ್ಯೂಸ್ ಆಗುತ್ತೆ. ನೋಡಿ, ಅಮಿತ್ ಶಾ ಅವರು ಎಷ್ಟು ಬುದ್ಧಿವಂತ ಅಂತಂದ್ರೆ ಪುಲ್ವಾಮಾ ಅಟ್ಯಾಕ್ ಆದಂತ ಸಂದರ್ಭದಲ್ಲಿ ಸರಿಯಾಗಿ ಕಾಣಿಸ್ಲಿಲ್ಲ. ಪುಲ್ವಾಮಾದಲ್ಲಿ ಅವರಿಗೆ ಅಟ್ಯಾಕ್ ಆಗೋದಕ್ಕೆ ಯಾರ ಕಾರಣ ಅಂತ ರಾಜ್ಯಪಾಲರಾಗಿದ್ದಂತ ಸತ್ಯಪಾಲ್ ಹೇಳಿದ್ದಾರೆ. ಅಲ್ಲಿಂದ ಕಾಶ್ಮೀರದ ರಾಜ್ಯಪಾಲರಾಗಿದ್ದಂತ ಆಚೆ ಬಂದಿದ್ದಕ್ಕೆ ಕಾರಣ, ಇಷ್ಟು ಜನ ಸೈನಿಕರು ಸಾಯ್ದ ಕಾರಣ ಅಮಿತ್ ಶಾ ಅವರೇ ಅಂತ. ಆ ಹೊಣೆಗಾರಿಕೆಯನ್ನ ತೊಳೆದಕ್ಕೆ ರೆಡಿ ಇಲ್ಲ. ಪೆಹಲ್ಗಾಮ್ನ ಹೊಣೆಗಾರಿಕೆ ತೊಳೆದಕ್ಕೆ ರೆಡಿ ಇಲ್ಲ. ಇಲ್ಲಿ ಒಂದು ದಿವಸ ಆಗಿದ ತಕ್ಷಣ ಬಂದು ಅಲ್ಲೇ ಕುತ್ಕೋತಾರೆ. ಯಾಕೆ ಕ್ವಶನ್ ಆಗುತ್ತೆ? ಈ ಓಟ್ ಚೋರಿಗೂ ಈ ಬಾಂಬ್ಗೂ ಸಂಬಂಧ ಇದೆ ಅಂತ ಕ್ವಶನ್ ರೇಸ್ ಆಗುತ್ತೆ. ಬಂಧುಗಳೇ, ಎರಡ್ ಸಾವಿರದ ಹನ್ನೊಂದರಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರದ ಸಂದರ್ಭದಲ್ಲಿ ಮುಂಬೈ ಅಟ್ಯಾಕ್ ಆಗುತ್ತೆ. ಮಾನ್ಯ ಪ್ರಧಾನಮಂತ್ರಿಗಳು ಬಂದು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಯಾರು ತಲೆದಂಡ ಕೊಡ್ತಾರೆ ಅಂದ್ರೆ ನಮ್ಮ ಮಿನಿಸ್ಟ್ರು, ಆಗಿನ ಮಿನಿಸ್ಟ್ರು ರಾಜೀನಾಮೆ ಕೊಡೋದಕ್ಕೆ ರಾಜೀನಾಮೆ ಕೊಡ್ತಾರೆ. ಈಗಿನವ್ರೇನಿಲ್ಲ, ಅದ್ರ ಉಪಯೋಗ ಯಾವ ರೀತಿ ಮಾಡ್ಕೊಬೇಕು, ಈ ರೀತಿ ನಾಳೆ ಓಟನ್ನ ಯಾವ ರೀತಿ ಸರಿಯಾಗಿ ನಾವು ಸೆಳಿಬೇಕು ಅನ್ನೋ ರೀತಿಯಲ್ಲಿ ರಾಜಕೀಯವನ್ನ ಅಮಿತ್ ಶಾ ಅವರು ಮಾಡ್ತಾ ಇದ್ದಾರೆ. ನಾವು ಯುವ ಕಾಂಗ್ರೆಸ್ ಯಾವತ್ತೂ ಕೂಡ ನಿಲ್ಲಲ್ಲ. ಕಾಂಗ್ರೆಸ್ ಪಕ್ಷ ಯಾವ ಕೆಲಸವನ್ನು ಕೊಟ್ಟರು ಕೂಡ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಜಿ ಚಂದ್ರಶೇಖರ್ ಸಾಹೇಬ್ರಿಗೆ ಗೊತ್ತಿದೆ, ಕಾಂಗ್ರೆಸ್ ಪಕ್ಷದ ಎಲ್ಲಾ ಯುವ ನಾಯಕರು ಕೂಡ ಹತ್ತು ಲಕ್ಷಕ್ಕೂ ಎಷ್ಟು ಸಿಗ್ನೇಚರ್ಗಳನ್ನ ಮಾಡಿಕೊಟ್ಟಿದೀವಿ ಅಂತ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಕೆ ಸಿ ವೇಣುಗೋಪಾಲ್ ಸಾಹೇಬರು ಕೂಡ ಜಿ ಚಂದ್ರಶೇಖರ್ ಸಾಹೇಬರು ಹೇಳಿದ್ದಾರೆ. ಅವ್ರಿಗೆ ಧನ್ಯವಾದವನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಅವರು ಅಷ್ಟು ಸಾರಿ ಫಾಲೋ ಅಪ್ ಮಾಡಿದ್ದಕ್ಕೆ ಮಾತ್ರ ನಾವು ಅಷ್ಟು ಸಿಗ್ನೇಚರ್ ಮಾಡೋಕ್ಕಾಗಿದೆ ಹೊರತು ಇಲ್ಲಾಂದ್ರೆ ಕಷ್ಟ ಆಗ್ತಿತ್ತು. ಯಾವುದೇ ಕೆಲಸವನ್ನು ಮಾಡಬೇಕು ಅಂದ್ರೆ ಹಿಂದೆ ಯಾರು ಗುರಿ ಬೇಕು ಅಂತಾರಲ್ಲ, ಆ ಫಾಲೋ ಅಪ್ ಮಾಡಿದ್ದಕ್ಕೆ ಇಷ್ಟ ಆಗಿದೆ. ಆ, ಅಣ್ಣ, ತಾವು ಮಾಡಿದ್ದಕ್ಕೆ ಧನ್ಯವಾದವನ್ನು ಹೇಳ್ತೀನಿ. ನಾವು ಹತ್ತು ಲಕ್ಷಕ್ಕೂ ಹೆಚ್ಚು ಸಿಗ್ನೇಚರ್ನ ಕೊಟ್ಟಿದ್ದೀವಿ. ಇನ್ನೂ ಒಂದು ಲಕ್ಷ ಏನು ನಮ್ಮ ಆಫೀಸಲ್ಲಿ ಇದೆ, ತಾವು ಹೇಳಿದ್ದೀರಾ ಇನ್ನು ನಾಲ್ಕು ಲಕ್ಷ ಸಿಗ್ನೇಚರ್ ಅನ್ನ ಮಾಡಿಕೊಡ್ಬೇಕು ಅಂತ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರುಗಳಿಗೆ, ರಾಜ್ಯ ಪದಾಧಿಕಾರಿಗಳು ಹೇಳ್ತೀನಿ, ಈ ಓಟ್ ಚೋರಿ ವಿರುದ್ಧ ಇನ್ನು ನಾಲ್ಕು ಲಕ್ಷ ಸಿಗ್ನೇಚರ್ ಕ್ಯಾಂಪನ್ನು ಮಾಡಿಕೊಡ್ಬೇಕು ಅಂತ ನಮ್ಮ ಲೀಗಲ್ ಸೆಲ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ವಿಂಗ್ ಆಗಿರ್ಬೋದು, ಎಲ್ಲರೂ ಕೂಡ ಮಾಡಿದ್ದಾರೆ. ನಮ್ಮ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು ಕೂಡ ಮೆಂಬರ್ಶಿಪ್ ಆಗಿರ್ಬೋದು, ಮತ್ತೆ ಸಿಗ್ನೇಚರ್ ಕ್ಯಾಂಪ್ ಆದ್ರೂ ಮಾಡಿದ್ದಾರೆ. ಅದನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ ಎಲ್ಲ ಯುವ ಕಾಂಗ್ರೆಸ್ನ ನಾಯಕರುಗಳೇ ಹೇಳೋದಿಚ್ಛೇನೆ, ಯಾವತ್ತೂ ಕೂಡ ನಾವು ಗುರಿ ಮುಟ್ಟುವವರೆಗೂ ಕೂಡ ನಮ್ಮ ಹೋರಾಟವನ್ನ ಯಾವತ್ತೂ ಮರೆಯೋದು ಬೇಡ. ಹೋರಾಟ ಅನ್ನೋದು ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದ ಎಲ್ಲ ಯುವ ನಾಯಕರಲ್ಲಿ ಇದೆ. ಅದು ರಕ್ತದ ರೀತಿ ಹೋರಾಟ. ರಕ್ತವನ್ನ ಚೆಲ್ಲಾದ್ರೂ ಕೂಡ ನಾವು ಸಂವಿಧಾನವನ್ನ ಉಳಿಸೋ ಕೆಲಸವನ್ನ ಮಾಡೋಣ, ಭಾರತ ಉಳಿಸೋ ಕೆಲಸವನ್ನ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಯುವ ಕಾಂಗ್ರೆಸ್. ಧನ್ಯವಾದಗಳು ಗುರುಗಳೇ.